ನಟ, ನಿರ್ದೇಶಕ, ನಿರ್ಮಾಪಕ ಎಸ್.ನಾರಾಯಣ್ ಅವರು ತಮ್ಮ ಸೊಸೆ ನೀಡಿರುವ ವರದಕ್ಷಿಣೆ ಕಿರುಕುಳ ದೂರಿನ ಬಗ್ಗೆ ಈಗ ಪ್ರತಿಕ್ರಿಯೆ ನೀಡಿದ್ದಾರೆ. ಎಸ್.ನಾರಾಯಣ್ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿದ್ದು, ಹಾಗಾಗಿ ಅವರು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ನಾನು 50 ರೂಪಾಯಿಗೆ ಕೆಲಸಕ್ಕೆ ಸೇರಿಕೊಂಡು ಈಗ ಇಷ್ಟರ ಮಟ್ಟಿಗೆ ಬೆಳೆದಿದ್ದೇನೆ. ನನಗೆ ಕನ್ನಡಿಗರು ಕೈ ಹಿಡಿದಿದ್ದಾರೆ. ನನ್ನನ್ನು ಕನ್ನಡಿಗರು ಆಶೀರ್ವದಿಸಿ ಈ ಮಟ್ಟಕ್ಕೆ ತಂದಿದ್ದಾರೆ ಎಂದು ಅವರು ತಿಳಿಸಿದ್ದಾರೆ. ನಾನು ಕಷ್ಟಪಟ್ಟು ಕುಟುಂಬವನ್ನು ಸಾಕಿದ್ದೇನೆ. ಇದುವರೆಗೂ ಸಹ ಯಾರಿಂದಲೂ ಹಣ ತೆಗೆದುಕೊಂಡಿಲ್ಲ. ಇಂದಿನವರೆಗೂ ಈಗಲೂ ಕೂಡ ನನ್ನ ಕುಟುಂಬದ ನಿರ್ವಹಣೆಯನ್ನು ನಾನೇ ಮಾಡುತ್ತಿದ್ದೇನೆ ಎಂದು ಅವರು ಹೇಳಿದ್ದಾರೆ. ಚಲನಚಿತ್ರರಂಗದಲ್ಲಿ ಬೆಳೆದು ಬಂದಿದ್ದೇನೆ. ಕನ್ನಡಿಗರ ಋಣವನ್ನು ನಾನು ತಿಂದಿದ್ದೇನೆ. ಕನ್ನಡಿಗರು ನನ್ನನ್ನು ಆಶೀರ್ವದಿಸಿದ್ದಾರೆ. ಅವರ ಕೃಪೆ ನನಗೆ ಈಗಲೂ ಇದೆ ಎಂದು ಅವರು ತಿಳಿಸಿದ್ದಾರೆ. ನನ್ನ ಮಗ ಮತ್ತು ಸೊಸೆ ಪವಿತ್ರ ಅವರು ಲವ್ ಮಾಡಿ ಮದುವೆ ಮಾಡಿಕೊಂಡಿದ್ದಾರೆ. ನಾವು ಅರೇಂಜ್ ಮ್ಯಾರೇಜ್ ಮಾಡಿಲ್ಲ. ಆದರೆ ಅವರು ಪ್ರೀತಿಸಿರುವ ಕಾರಣ ನಾವು ಮದುವೆ ಮಾಡಿದ್ದೇವೆ. ಅವರ ಎಲ್ಲ ಮದುವೆಯ ವೆಚ್ಚವನ್ನು ಕೂಡ ನಾನೇ ಭರಿಸಿದ್ದೇನೆ. ಯಾರಿಂದಲೂ 1 ರೂಪಾಯಿ ತೆಗೆದುಕೊಂಡಿಲ್ಲ ಎಂದು ನಾರಾಯಣ್ ಅವರು ತಿಳಿಸಿದ್ದಾರೆ. ಈಗ ನನ್ನ ಸೊಸೆ ನಾವು ಮತ್ತು ನನ್ನ ಮಗನಿಂದ ದೂರಾಗಿದ್ದಾರೆ. ಅವರು ಮನೆಯಿಂದ ಹೊರ ಹೋದ ಮೇಲೆ ಈಗ ನನಗೆ ವರದಕ್ಷಿಣೆ ಕಿರುಕುಳ ನೀಡುತ್ತಿದ್ದಾರೆ. ಹಾಗಾಗಿ ನಾನು ಬಂದಿದ್ದೇನೆ ಎಂದು ಅವರು ದೂರಿದ್ದಾರೆ. ಆದರೆ ಇದರಲ್ಲಿ ಎಳ್ಳಷ್ಟು ಸತ್ಯವಿಲ್ಲ ಎಂದು ಅವರು ತಿಳಿಸಿದ್ದಾರೆ. ನಾವು ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿ ಇದ್ದೆವು. ಪ್ರತಿಯೊಬ್ಬರೂ ಕೂಡ ಒಟ್ಟಿಗೆ ಕುಳಿತು ಊಟ ಮಾಡುತ್ತಿದ್ದೆವು. ಅಂತಹ ಕ್ಷಣವನ್ನು ಇನ್ನೂ ಮರೆಯಲು ಸಾಧ್ಯವಿಲ್ಲ. ಆದರೆ ಪವಿತ್ರ ನನ್ನ ಮಗನನ್ನು ಮದುವೆಯಾದ ನಂತರ ಎಲ್ಲವೂ ಕೂಡ ನಿಂತು ಹೋಗಿದೆ. ಆ ಸಂತಸದ ಕ್ಷಣವನ್ನು ಇಂದಿಗೂ ಕೂಡ ಕಾಣಲು ಸಾಧ್ಯವಾಗಿಲ್ಲ. ಇದಕ್ಕೆ ಪವಿತ್ರ ಅವರೇ ಕಾರಣವಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಅಲ್ಲದೆ ಪವಿತ್ರ ಅವರು ನನ್ನ ಮಗನನ್ನು ಊಟಕ್ಕೆ ರೂಮಿಗೆ ಕರೆದುಕೊಂಡು ಹೋಗುತ್ತಿದ್ದರು. ನಮ್ಮ ಜೊತೆ ಕುಳಿತು ಊಟ ಮಾಡುತ್ತಿರಲಿಲ್ಲ ಎಂದು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ಒಟ್ಟಾರೆ ಎಸ್.ನಾರಾಯಣ್ ಅವರು ಈ ಇಳಿ ವಯಸ್ಸಿನಲ್ಲಿಯೂ ಕೂಡ ನೋವು ಅನುಭವಿಸುತ್ತಿದ್ದಾರೆ.
ಸೊಸೆ ಯಾವುದೋ ಕಾರಣಕ್ಕಾಗಿ ಮಾಡಿದ ಒಂದೇ ಒಂದು ತಪ್ಪಿಗಾಗಿ ಈಗ ಇಡೀ ಕುಟುಂಬವೇ ನೋವು ಅನುಭವಿಸುವಂತಾಗಿದೆ. ಅಲ್ಲದೆ ಎಸ್.ನಾರಾಯಣ್ ಅವರು ತಿಳಿಸಿರುವ ಪ್ರಕಾರ, ತಮ್ಮ ಮೊಮ್ಮಗನನ್ನು ನೋಡಲು ಪವಿತ್ರ ಮನೆಗೆ ಹೋದಾಗ ಆಕೆ ಒಳಗೆ ಬಿಟ್ಟಿಲ್ಲ, ನನ್ನ ಹೆಂಡತಿಯನ್ನು ಕೂಡ ಬಿಟ್ಟಿಲ್ಲ. ನನ್ನ ಮಗ ಆತನ ಮಗನನ್ನು ನೋಡಲು ಹೋದರೆ ಆತನನ್ನು ಕೂಡ ಮನೆಯ ಒಳಗೆ ಸೇರಿಸಿಲ್ಲ. ನಮಗೆ ಅವಮಾನವನ್ನು ಮಾಡಿದ್ದಾರೆ. ಈ ಎಲ್ಲ ಅವಮಾನವನ್ನು ಸಹಿಸಿಕೊಂಡು ನಾವು ಇದ್ದೇವೆ. ಆದರೆ ಈ ರೀತಿ ನನ್ನ ಸೊಸೆ ದೂರುತ್ತಾಳೆ ಎಂದು ನಾನು ಅಂದುಕೊಂಡಿರಲಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಎಸ್.ನಾರಾಯಣ್ ಅವರ ಪತ್ನಿ ಭಾಗ್ಯವತಿ ಹಾಗೂ ಪುತ್ರ ಪವನ್ ಅವರ ವಿರುದ್ಧ ಈಗ ವರದಕ್ಷಿಣೆ ಕಿರುಕುಳ ದೂರು ದಾಖಲಾಗಿದೆ. ಅಲ್ಲದೆ ಎಸ್.ನಾರಾಯಣ್ ಅವರು ಈ ವರದಕ್ಷಿಣೆ ಕಿರುಕುಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಲ್ಲ ವಿಚಾರವನ್ನು ನ್ಯಾಯಾಲಯದ ಮುಂದೆ ಇಟ್ಟಿದ್ದೇವೆ ಎಂದು ಅವರು ತಿಳಿಸಿದ್ದಾರೆ. ಒಟ್ಟಾರೆ ಸಂತೋಷವಾಗಿ ಇರಬೇಕಾದ ಕುಟುಂಬ ಈಗ ನೋವನ್ನು ಅನುಭವಿಸುತ್ತಿದೆ. ಅಲ್ಲದೆ ಮಗುವು ಕೂಡ ತಂದೆಯಿಂದ ದೂರಾದಂತೆ ಕಾಣುತ್ತಿದೆ. ಹಾಗಾಗಿ ಈ ಕುಟುಂಬಗಳು ಒಂದಾಗಿರಬೇಕು ಎನ್ನುವುದು ಅಭಿಮಾನಿಗಳ ಆಶಯವಾಗಿದೆ. ಯಾರೇ ತಪ್ಪು ಮಾಡಿದ್ದರೂ ಕೂಡ ಅದನ್ನು ಕ್ಷಮಿಸಿ ನಡೆಯುವಂತಹ ಗುಣವನ್ನು ತೋರಿಸಬೇಕಾಗಿದೆ. ಅಂತಹ ವಿಶಾಲವಾದ ಹೃದಯವನ್ನು ದೇವರು ಇವರಿಗೆ ಕೊಡಲಿ ಎನ್ನುವುದು ಪ್ರತಿಯೊಬ್ಬ ಅಭಿಮಾನಿಗಳ ಆಶಯವಾಗಿದೆ. ಏನೇ ಆದರೂ ಕೂಡ ಎಸ್.ನಾರಾಯಣ್ ಅವರು ನೋವು ಅನುಭವಿಸುತ್ತಿದ್ದು, ಅವರಿಗೂ ಕೂಡ ದೇವರು ಶಾಂತಿ ನೆಮ್ಮದಿ ನೀಡಲಿ ಎನ್ನುವುದು ಹಾಗೂ ಅವು ಈಗ ಬೇರೆ ಬೇರೆ ಆಗಿರುವ ಅವರ ಸೊಸೆ ಮತ್ತು ಮಗ ಒಂದಾಗಲಿ ಎನ್ನುವುದು ಪ್ರತಿಯೊಬ್ಬ ಕನ್ನಡಿಗ ಅಭಿಮಾನಿಗಳ ಆಶಯವಾಗಿದೆ.